ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಚಿಕ್ಕಾಟಿ, ಚಿನ್ನವಡ್ಡಯ್ಯನಪುರ, ಕೋಟೆಕೆರೆ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯವರ ಜನಾಂಗದ ಬೀದಿಯಲ್ಲಿ ಸುಮಾರು ೫೦ ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿತಿ ಕೇಂದ್ರದ ವತಿಯಿಂದ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಬುಧವಾರ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ನಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲು ಹೆಚ್ಚಿನ ಒತ್ತು ನೀಡುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ನಮ್ಮ ಆಡಳಿತದ ಅವಧಿಯಲ್ಲಿ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ರಾಮೀಣ ಪ್ರದೇಶಗಳ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹೇರುವ ಮೂಲಕ ಪ್ರಸಕ್ತ 2023-24ನೇ ಸಾಲಿನಲ್ಲಿ 25 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಸಿ ತಂದು ಕ್ಷೇತ್ರದಲ್ಲಿನ ಹಲವು ಗ್ರಾಮದಲ್ಲಿ ಗ್ರಾಮ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವ ಕೆಲಸಕ್ಕೆ ಈಗಾಗಲೇ ಚಾಲನೆ ನೀಡಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಬೇಗೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿ.ಎಂ. ಮುನಿರಾಜು, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಎಚ್.ಎನ್. ಬಸವರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ, ಮಾಜಿ ಅಧ್ಯಕ್ಷ ರಂಗೂಪುರ ನಾಗರಾಜು ಸೇರಿದಂತೆ ನಿರ್ಮಿತಿ ಕೇಂದ್ರದ ಅಧಿಕಾರಿ ವೃಷಭೇಂದ್ರ, ಗ್ರಾಮದ ಮುಖಂಡರು ಹಾಜರಿದ್ದರು.
ಅಧ್ಯಕ್ಷರು, ಬೇಗೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯರು ಆದಂಥ ಸನ್ಮಾನ್ಯ ಮುನಿರಾಜ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಮತ್ತು ಈ ಭಾಗದ ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದಂಥ ಎಚ್.ಎಂ. ಬಸವರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶಿವಸ್ವಾಮಿ ಅವರು ಆಗಮಿಸಿರ್ತಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ.
ಆಗಬೇಕು ಅಂದರು ಮಾಡಿಸೋಣ. ಈ ಅನುದಾನ ಬರ್ತಾ ಇತ್ತು ಒಂದು ಸ್ವಲ್ಪ ಸ್ವಲ್ಪ. ಈ ಒಂದು ವರ್ಷಕ್ಕೆ ನಾವು ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಅನುದಾನಗಳು ಜಾಸ್ತಿ ಬರ್ತದೆ. ಖಂಡಿತವಾಗ್ಲೂ ಆನ್ ಪ್ರಯಾರಿಟಿ ಮಾಡ್ತೀವಿ.
ದಯವಿಟ್ಟು ಒಂದ್ಸಾರಿ ಮಾಡ್ಕೊಡಿ ಸಾಹೇಬ್ರೆ.
ಅಥವಾ
ಈ ಬ್ಲಾಕ್ ಅಲ್ಲಿ ಸುಮಾರು ರೋಡ್ ಆಗಿದೆ, ಎಲ್ಲ ಗಲ್ಲಿ ಗಲ್ಲಿ ಕೂಡ ಆಗಿದೆ.
ಇನ್ನೂ ಅರ್ಧ ಭಾಗ ಇದೆ ಸರ್.
ಇಲ್ಲಿ ಈ ಬ್ಲಾಕ್ ಅಲ್ಲಿ ಆಗಿಲ್ಲ. ಸ್ವಲ್ಪ ದಯವಿಟ್ಟು ಇದು ಮಾಡಿ ಮಾಡ್ಕೊಡಿ.
ಆಯ್ತು, ಹಾಕ್ಸ್ಕೊಡೋಣ. ಒಂದು 50 ಲಕ್ಷನ ಒಂದು ಕೋಟಿ ಹಾಕ್ಸ್ಕೊಡೋಣ.
ಹಾಕ್ಸ್ ಮಾಡ್ಕೊಡಿ ಸ್ವಾಮಿ.
ಮಾಡಿಸ್ಕೊಡೋಣ, 100%
ಮಾಡಿಸ್ಕೊಡಿ ಸ್ವಾಮಿ.
ಓಕೆ,
ಈ ದಿನ ಅಣ್ಣ ವಿಡಿಯೋ ಮಾಡ.
ಮಾತಾಡ್ಲಾ? ಹಾ,
ನಮ್ಮ ಚೌಡನಪುರ ಗ್ರಾಮದಲ್ಲಿ ಒಂದು ಶಾಸಕರ ಜೊತೆಯಾಗಿ ಅವರ ಸಹಕಾರದೊಂದಿಗೆ ಸಮಾಜ ಕಲ್ಯಾಣ ಇಲಾಖೆದಡಿ SCP ಯೋಜನೆಯಲ್ಲಿ ನಮ್ಮ ಗ್ರಾಮಕ್ಕೆ ಒಂದು CC road ಅನುದಾನ ಆಗಿದೆ. ಈ ಅನುದಾನದಲ್ಲಿ ಇವತ್ತು ಗುದ್ಲಿ ಪೂಜೆ ಇದ್ದಿದ್ದರಿಂದ ಈ ಗುದ್ಲಿ ಪೂಜೆಗೆ ಆಗಮಿಸಿರತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ HM Ganesh Prasad sir ಅವ್ರಿಗೆ ನಮ್ಮ ಚನ್ನಪುರ ಗ್ರಾಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಬಂದಿದ್ದೀವಿ. ಇವತ್ತು ಅದೇ ರೀತಿ ಚನ್ನಡನಪುರದಲ್ಲಿ SCP ಗ್ರಾಂಟಲ್ಲಿ ಇಲ್ಲಿ ರಸ್ತೆಗೆ ಇವತ್ತು ಒಂದು 20 ಲಕ್ಷ ಅನುದಾನ ಹಾಕಿದ್ವಿ, ಅದನ್ನ ಗುದ್ಲಿ ಪೂಜೆ ಮಾಡಿದ್ವಿ. ಮುಂದೆ ಕೋಟೆಕೆರೆಯಲ್ಲೂ ಕೂಡ ಗುದ್ಲಿ ಪೂಜೆ ಮಾಡಕ್ಕೆ ಹೋಗ್ತಿದ್ವಿ. ಏನು ನಮ್ಮ ಸರ್ಕಾರ ಬಂದಮೇಲೆ ಎಲ್ಲ ಕಾಲದಲ್ಲಿ ನಾನು ಕೂಡ ವೈಯಕ್ತಿಕವಾಗಿ ಆಸಕ್ತಿ ವಹಿಸಿ ಇವತ್ತು ಜನರಲ್ ರೋಡ್ಸ್ ಕೂಡ ನಮ್ಮ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 25 ಕೋಟಿ ಏನು ನಮ್ಮ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಕೊಟ್ಟಿದ್ದು, ಅದರಲ್ಲಿ ಜನರಲ್ ರೋಡ್ಸ್ ಅಂದರೆ ಆ ಬರ್ತಕ್ಕಂಥ ಗ್ರಾಮಗಳಲ್ಲಿ ಈಗ SCP TSP ಆಗಂತ ರಸ್ತೆಗಳು ಆಗ್ತಿದೆ. ಆಗಿರೋ ಕೆಲವು ಆಗಿದೆ, ಕೆಲವು ಆಗ್ಬೇಕಾಗಿದೆ. ಅದೇ ಜನರಲ್ ರೋಡ್ಸ್ ಎಲ್ಲೆಲ್ಲಿ ಆಗಿಲ್ಲ ಅಲ್ಲಿ ಈಗ ಜನರಲ್ ರೋಡ್ಸ್ ಅಂದರೆ ಉಪ್ಪಾರು, ಕುರುಬರು, ಲಿಂಗಾಯತರು, ಕುಂಬಾರು ಎಲ್ಲ ಅಂತ ಜಾಗಗಳಲ್ಲಿ ಇವತ್ತು ರೋಡ್ 25 ಕೋಟಿ ಅನುದಾನನು ಬಿಡುಗಡೆ ಮಾಡೋಕ್ಕೆ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವಿ. ಅದರಂತೆ ಇವತ್ತು ಆಡಳಿತಾತ್ಮಕ 11ನೇ ಕೋಟಿನ ಅದು ಗುದ್ಲಿ ಪೂಜೆಗಳು ಮಾಡ್ತಿದ್ದೀವಿ. ಇವತ್ತು ಅದನ್ನ ಚಿಕ್ಕಾಟಿ ಗ್ರಾಮದಲ್ಲಿ ಮಾಡಿದ್ದೀವಿ. ಜೊತೆಗೆ ಚಿಕ್ಕಾಟಿಲಿ ನವೀಕೃತಗೊಂಡ ಒಂದು ಹೊಸ ಗ್ರಾಮ ಪಂಚಾಯತಿ ಕಟ್ಟಡನ ಉದ್ಘಾಟನೆ ಮಾಡಿದ್ದೀವಿ, ಅದೇ ರಿನೋವೇಟ್ ಆಗಿರೋವಂಥದ್ದು. ಸೊ ಅದೇ ರೀತಿ ಇವತ್ತು ಏನು SCP ಅನುದಾನದಲ್ಲೂ ಅನುದಾನ ಬರ್ತಿದೆ. ಏನು ವಿರೋಧ ಪಕ್ಷದವರು ಟೀಕೆ ಮಾಡ್ತಿರೋ ಸರ್ಕಾರದಲ್ಲಿ ಹಣಕಾಸಿಲ್ಲ, ದುಡ್ಡು ಬರ್ತಿಲ್ಲ ಅಂತ, ಅದು ಖಂಡಿತ ಸುಳ್ಳು. ಈಗಾಗಲೇ ಸಾಕಷ್ಟು ಯೋಜನೆಗಳನ್ನ ನಾವು ಈ ತಾಲೂಕಿಗೆ ತಂದಿದ್ದೀವಿ. ನಾನು ಶಾಸಕನಾದ್ಮೇಲಿಂದ ನಾನು ಸಾಕಷ್ಟು ಅನುದಾನ 100 ಕೋಟಿ ಹತ್ತತ್ರಕ್ಕೆ ಅನುದಾನ ತಂದು ಕೆಲಸ ಮಾಡ್ತಿದ್ವಿ. ಇವಾಗ ನಮ್ಮ ಇಲ್ಲಿ ಬಂದಮೇಲೆ ತಿಳಿದಂಥ ವಿಚಾರ ಏನು ಅಂದರೆ, ಅಧಿಕಾರಿ ವಿರುದ್ಧ ನಮ್ಮ ಗುಂಡ್ಲುಪೇಟೆಗೆ ಒಂದು ಹಾಸ್ಟ್ಲು ಕೂಡ ಸ್ಯಾಂಕ್ಷನ್ ಆಗಿದೆ. ಬ್ಯಾಕ್ವರ್ಡ್ ಕ್ಲಾಸಸ್ ಹಾಸ್ಟ್ಲು ಕೂಡ ಸ್ಯಾಂಕ್ಷನ್, ಹೊಸ ಕಟ್ಟಡ, ಅದು ಕೂಡ ಅತಿ ಶೀಘ್ರದಲ್ಲಿ ಗುದ್ಲಿ ಪೂಜೆ ಮಾಡ್ತೀವಿ.